ಮೊರಾರ್ಜಿ ಶಾಲೆ ವಿದ್ಯಾರ್ಥಿಗಳಿಗೆ ಅಸಮರ್ಪಕ ಸೌಲಭ್ಯ ಆರೋಪ. ತನಿಖೆಗೆ ಶೋಷಿತರ ಪರ ಹೋರಾಟದ ಸಂಘಟನೆಗಳ ಒಕ್ಕೂಟ ಆಗ್ರಹ. ರಾಜ್ಯಾಧ್ಯಕ್ಷ ವೆಂಕೋಬ ದೊರೆ ಮಾರ್ಗದರ್ಶನದಲ್ಲಿ ಪ್ರತಿಭಟನೆ. ಟೈರಿಗೆ ಬೆಂಕಿ ಹಚ್ಚಿ ಪ್ರೊಟೆಸ್ಟ್. ವಿದ್ಯಾರ್ಥಿಗಳಿಗೆ ಅಸಮರ್ಪಕ ಸೌಲಭ್ಯ ನೀಡಿರೋ ಆರೋಪ. ಮೊರಾರ್ಜಿ ದೇಸಾಯಿ ಸ್ಕೂಲ್ ಬಗ್ಗೆ ತನಿಖೆಗೆ ಕೇಳಿ ಬಂದಿರೋ ಆಗ್ರಹ. ಇದು yadgiri ಜಿಲ್ಲೆ ಸುರಪುರ ತಾಲೂಕಿನ ವಾಲ್ಮೀಕಿ ಸರ್ಕಲ್ ಬಳಿ ಕಂಡುಬಂದ ದೃಶ್ಯ. ಸದಾ ಜನಪರ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಶೋಷಿತರ ಪರ ಹೋರಾಟದ ಸಂಘಟನೆಗಳ ಒಕ್ಕೂಟ ಇದೀಗ ವಿದ್ಯಾರ್ಥಿಗಳ ಸಮಸ್ಯೆಗೆ ದೋಣಿಯಾಗ್ತಿದೆ.
yadgiri ಜಿಲ್ಲೆಯ ಸುರಪುರ ಮತಕ್ಷೇತ್ರದ ಮೊರಾರ್ಜಿ ಶಾಲೆಗಳಲ್ಲಿ ಒಂದು ಕಡೆ ನಿಯಮಾನುಸಾರ ಮೂಲಭೂತ ಸೌಕರ್ಯ ಕೊಡ್ತಾ ಇಲ್ಲ, ಒಂದು ಕಡೆ ವಸತಿ ನಿಲಯದ ಮೇಂಟೆನೆನ್ಸ್ ಹಣ ಕೂಡ ಸರಿಯಾಗಿ ಬಳಸ್ತಾ ಇಲ್ಲ ಮತ್ತು ಮಕ್ಕಳನ್ನು ಕೂಡ ಆಯ್ಕೆ ಮಾಡಲಿಕ್ಕೆ ಕೂಡ ಕಾನೂನಿದ್ದು ಅದು ಕೂಡ ಮಾಡ್ತಾ ಇಲ್ಲ. ಈಗಾಗಲೇ ಸುಮಾರು ಪ್ರಕರಣಗಳು ನೋಡಿದ್ದಾಗಿದೆ. ಒಂದು ಕಡೆ ಊಟದಲ್ಲಿ ಹೆಚ್ಚು ಕಮ್ಮಿ ಆಗಿ ಸರಿಯಾಗಿ ನೀರಿನ ಸಮಸ್ಯೆ. ನಾವು ಒತ್ತಾಯ ಮಾಡೋದೇನಂತಂದರೆ, ಸುರಪುರ ಮತಕ್ಷೇತ್ರದ ಮೊರಾರ್ಜಿ ಶಾಲೆಗಳಲ್ಲಿ ನಿಯಮಾನುಸಾರ ಮೂಲಭೂತ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯ ಕೊಟ್ಟಂಥದ್ದು ತನಿಖೆ ಆಗಬೇಕು, ಮಕ್ಕಳನ್ನು ಆಯ್ಕೆ ಮಾಡಿಕೊಂಡಿದ್ದು ತನಿಖೆ ಆಗಬೇಕು.
ಈಗಾಗಲೇ ಸುಮಾರು ಆರೋಪಗಳು ಕೇಳಿಬಂದ ಹಿನ್ನೆಲೆ yadgiri ಜಿಲ್ಲೆಯ ಸುರಪುರ ಮತಕ್ಷೇತ್ರದ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ನಿಯಮದಂತೆ ವಿದ್ಯಾರ್ಥಿಗಳಿಗೆ ಸೌಲಭ್ಯ ನೀಡಿದ ಬಗ್ಗೆ ತನಿಖೆಯಾಗಲಿ ಅಂತ ಆಗ್ರಹಿಸಿದ್ದಾರೆ. ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಸರ್ಕಾರದ ನಿಯಮದಂತೆ ಎಲ್ಲಾ ಸೌಲಭ್ಯ ನೀಡಿದ ಬಗ್ಗೆ ಉನ್ನತ ಮಟ್ಟದ ಸಂಸ್ಥೆಯಿಂದ ತನಿಖೆಯಾಗಲಿ ಅಂತ ಆಗ್ರಹಿಸಿದ್ರು.
ವಸತಿ ನಿಲಯಗಳ ಮೇಂಟೆನೆನ್ಸ್ ಹಣ ಬಳಕೆ ಆದರೂ ಕೂಡ ತನಿಖೆ ಆಗಬೇಕು. ಯಾಕಂತೇಳಿದ್ರೆ ಒಂದು ಕಡೆ ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರ ಅನೇಕ ರೀತಿಯ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು ನಿಯಮ, ಅದನ್ನು ಗಾಳಿಗೆ ತೂರಿ ಮನಸ್ಸು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಬ್ಬರೇ ವಾರ್ಡನ್ಗಳು ಎರಡು ಮೂರು ಹಾಸ್ಟೆಲ್ಗಳನ್ನು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಭಾಳಷ್ಟು ಸಿಬ್ಬಂದಿಗಳು ಕೂಡ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಮನಸ್ಸಿಗೆ ಬಂದು ಮಾಡೋದನ್ನು ನಮ್ಮ ಸಂಘಟನೆ ಖಂಡನೆ ಖಂಡಿಸ್ತದೆ. ಮಾನ್ಯ ರಾಜ್ಯಪಾಲರಲ್ಲಿ, ಎಸ್ ಎಸ್ ಟಿ ಆಯೋಗ ಆಯೋಗಕ್ಕೂ, ಮಕ್ಕಳ ಆಯೋಗಕ್ಕೂ, ಸಂಬಂಧಪಟ್ಟ ಮಂತ್ರಿಗಳಿಗೂ, ಮಾನ್ಯ ಜಿಲ್ಲಾಧಿಕಾರಿಗಳು, ಯಾದಗಿರಿಯವರು ಕೂಡ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ, ಮನವಿ ಮಾಡ್ತೇನೆ. ಸರ್ಕಾರದ ಉನ್ನತ ಮಟ್ಟದ ಸಂಸ್ಥೆಯಿಂದ ಸಂಪೂರ್ಣ ತನಿಖೆ ಆಗಬೇಕು.
ಊಟದ ಸಮಸ್ಯೆ, ನೀರಿನ ಸಮಸ್ಯೆ, ನಿಯಮಾನುಸಾರ ಮಕ್ಕಳನ್ನ ತೆಗೆದುಕೊಳ್ಳದೆ ಇರೋದು, ಸುಮಾರು ವರ್ಷಗಳಿಂದ ಸಿಬ್ಬಂದಿ ಕೆಲಸ ಮಾಡುವುದು, ವಸತಿ ನಿಯಮಗಳ ನಿರ್ವಹಣೆ ಸರಿಯಾಗಿ ಮಾಡದೇ ಇರೋದು ಸೇರಿದಂತೆ ವಸತಿ ನಿಲಯಗಳಿಗೆ ಇಬ್ಬರೇ ಎರಡು ಪಾಯಿಂಟ್ ಮೂರು ಚಾರ್ಜ್ ಇರೋದು, ವಸತಿ ನಿಲಯಗಳಿಗೆ ಗುತ್ತಿಗೆದಾರರು ಸಮಯಕ್ಕೆ ಸರಿಯಾಗಿ ಸಾಮಗ್ರಿ ನೀಡದೇ ಇರೋದು, ಹೀಗೆ ಸಾಲು ಸಾಲು ಆರೋಪಗಳು ಕೇಳಿಬಂದಿವೆ. ಹೀಗಾಗಿ ಕೂಡಲೇ ತನಿಖೆ ಕೈಗೊಳ್ಳಬೇಕು ಎಂದು ಶೋಷಿತರ ಪರ ಹೋರಾಟದ ಸಂಘಟನೆಗಳ ಒಕ್ಕೂಟ ಪ್ರತಿಭಟನೆ ನಡೆಸಿತು. ರಾಜ್ಯಾಧ್ಯಕ್ಷ ವೆಂಕೋಬ ದೊರೆ ಮಾರ್ಗದರ್ಶನದಲ್ಲಿ ಸೂಕ್ತ ಕ್ರಮಕ್ಕೆ ತಾಲೂಕು ಅಧ್ಯಕ್ಷ ನಾಗರಾಜ್ ದರ್ಬಾರಿ ಆಗ್ರಹಿಸಿದರು. News twenty four Bharat, Yadgiri.